ಈ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಥಣಿಯಲ್ಲಿ ಹೆಚ್ಚುತ್ತಿರುವ ಅಪಘಾತಗಳನ್ನು ತಡೆಯಬೇಕಿದೆ. ನಮ್ಮ ಸ್ಥಳೀಯ ಯುವಕ ಯುವತಿಯರು, ಇನ್ನು ಮೀಸೆಯು ಮೂಡದ ಯುವಕರು, ಅಪ್ರಾಪ್ತರು, ಸುಮಾರು 15ರಿಂದ 35 ವರ್ಷದ ಒಳಗಿನವರೇ ತಾಲೂಕಿನ ಪ್ರತಿಶತ 85ರಷ್ಟು ಅಪಘಾತಕ್ಕೆ ಈಡಾಗುತ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸದೇ ಇರುವುದು, ಜತೆಗೆ ಮೂರು ಜನ ಕುಳಿತು ತಿರುಗಾಡುವುದು, ರೈಡಿಂಗ್, ವೀಲಿಂಗ್ ಜತೆಗೆ ನಿಶೆ ಮಾಡುವುದು ಇವೆಲ್ಲವೂ ಮಾಮೂಲಾಗಿ ಬಿಟ್ಟಿವೆ. ಮಿತಿ ಮೀರಿದ ಅತಿ ವೇಗ ಹೊಂದಿರುವ ಹೊಸ ಹೊಸ ಕಂಪನಿಗಳ ವಾಹನಗಳು ಮಾರ್ಕೆಟ್ಗೆ ಬಂದಿದ್ದು, ಅಲ್ಲದೆ ಪಾಲಕರು ಅತಿಯಾದ ಮಕ್ಕಳ ಮೇಲಿನ ಪ್ರೀತಿಯಿಂದ ಅಪ್ರಾಪ್ತರಿಗೆ ವಯಸ್ಸಿಗೆ ಬರುವ ಮೊದಲೇ ವಾಹನವನ್ನ ಕೊಡಿಸುತ್ತಿರುವುದು ಸಹ ಒಂದು ಕಾರಣ. ಇಂತಹ ಅನಾಹುತಗಳಿಗೆ, ಅಪಘಾತಕ್ಕೆ ಎಡೆಮಾಡಿಕೊಡುತ್ತಿವೆ ಎಂಬುದು ಆರೋಗ್ಯ ಮತ್ತು ಪೊಲೀಸರ ಮೂಲಗಳು ದೃಢಪಡಿಸುತ್ತಿವೆ. ದ್ವಿಚಕ್ರ ವಾಹನ ಸವಾರರು ವಾಹನ ಚಲಾಯಿಸುವ ವೇಳೆ ಉಗುಳುವುದು ಒಂದು ಚಟ. ಬಾಯಲ್ಲಿ ಇರುವುದನ್ನೆಲ್ಲ ಅಕ್ಕಪಕ್ಕದಲ್ಲಿ ಹಿಂದೆ ಯಾರು ಬರುತ್ತಿದ್ದಾರೆ, ಯಾರಿದ್ದಾರೆ ಎನ್ನುವ ಪರಿವೇ ಇಲ್ಲದೆ ಉಗುಳುತ್ತಾರೆ. ಅವರ ಹಿಂದೆ ಬರುವ ಸವಾರರಿಗೆ ಅಭಿಷೇಕ ಖಚಿತ. ಅದನ್ನು ತಪ್ಪಿಸಲು ಹೋಗಿ ಅದೆಷ್ಟೋ ಅಪಘಾತಗಳು ನಡೆದಿವೆ. ಹೆಚ್ಚುತ್ತಿರುವ ಅಪಘಾತಗಳಿಗೆ ನಾವೇ ನಿಯಂತ್ರಣ ತಂದುಕೊಳ್ಳಬೇಕಿದೆ. ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕಿದೆ. ಚಳಿಗಾಲದಲ್ಲಿ ಸಮಯ ಪ್ರಜ್ಞೆ ಇರಬೇಕು. ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಸಾಗಾಟ ಮಾಡುವಾಗ ವಾಹನ ಚಾಲಕರು ಎಚ್ಚರದಿಂದ ಚಲಾಯಿಸಬೇಕು. ಶಬ್ದ ಮಾಲಿನ್ಯ ತಡೆಗಟ್ಟಲು ಅಗತ್ಯ ಕ್ರಮ ಜರುಗಿಸಬೇಕಾಗಿದೆ ಸಂಬಂಧಿಸಿದ ಇಲಾಖೆಯವರು ಎಂಬುದು ಜನರ ಆಗ್ರಹವಾಗಿದೆ.